ನಿಜ ಶರಣ ಅಂಬಿಗರ ಚೌಡಯ್ಯನವರ 904ನೇ ಜಯಂತಿ ಉತ್ಸವ ಈ ಕಾರ್ಯಕ್ರಮ ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಪ್ರಯುಕ್ತ ನಿಜ ಶರಣ ಅಂಬಿಗರ ಚೌಡಯ್ಯನವರ ಒಂದು ಜಯಂತಿಯ ಈ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಶಾಲೆಯ ಶ್ರೀ SDMC ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಭೀಮಣ್ಣ ನಾಯ್ಕೋಡಿಯವರೇ, ಅದೇ ರೀತಿಯಾಗಿ ಶಿಕ್ಷಣ ಪ್ರೇಮಿಗಳಾಗಿರ್ತಕ್ಕಂಥ ಶಿವಣ್ಣ ಅವರೇ, ಅದೇ ರೀತಿಯಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ನನ್ನೆಲ್ಲ ಶಿಕ್ಷಕ ಮತ್ತು ಶಿಕ್ಷಕಿ ಮಾತೆಯರೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಕ್ಕಂಥ ನನ್ನೆಲ್ಲ ಮುದ್ದು ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರಿಗೂ ನಿಜ ಶರಣ ಅಂಬಿಗರ ಚೌಡಯ್ಯನವರ ಒಂದು ಜಯಂತಿಯ ಒಂದು ಶುಭಾಶಯಗಳನ್ನು ಹೇಳುತ್ತಾ, ನಿಜ ಶರಣ ಅಂಬಿಗರ ಚೌಡಯ್ಯನವರ ಒಂದು ಕಿರು ಪರಿಚಯವನ್ನು ನಾನು ನಿಮ್ಮ ಮುಂದೆ ಹೇಳಲು ಬಯಸುತ್ತೇನೆ. ಅಂಬಿಗರ ಚೌಡಯ್ಯನವರು 1160 ಜನವರಿ 21ರಂದು ಜನಿಸ್ತಾರ. ಇವರ ತಂದೆಯ ಹೆಸರು ವಿರೂಪಾಕ್ಷಿ, ತಾಯಿ ಹೆಸರು ಪಂಪಾ ದೇವಿ. ಇವರು ಹುಟ್ಟಿದ ಸ್ಥಳ ಯಾವುದು? ಅಂಬಿಗರ ಚೌಡಯ್ಯನವರು ಹುಟ್ಟಿರ್ತಕ್ಕಂಥ ಸ್ಥಳ ಯಾವುದಪ್ಪ ಅಂದ್ರ ಹಾವೇರಿ ಜಿಲ್ಲೆ, ತಾಲೂಕು ರಾಣೆಬೆನ್ನೂರಿನಲ್ಲಿ ಶಿವಪುರದಲ್ಲಿ ಹುಟ್ಟುತ್ತಾರೆ. ಎಲ್ಲಿ ಹುಟ್ಟುತ್ತಾರೆ? ಅಂಬಿಗರ ಚೌಡಯ್ಯನವರ ಮೊದಲನೇ ಹೆಸರು ಚೌಡೇಶ ಅಂತ ಆಗಿರ್ತದೆ. ಏನಾಗಿರ್ತೈತಿ? ಆಗಿರ್ತದೆ. ಅಂಬಿಗರ ಚೌಡಯ್ಯನವರು 12ನೇ ಶತಮಾನದ ಒಂದು ಮಹಾಕ್ರಾಂತಿಯ ಒಂದು ಶತಮಾನ ಅಂತ ನಾವು ಹೇಳ್ತೇವೆ. 12ನೇ ಶತಮಾನ ಅಂದ್ರೆ ಎಂತದಪ್ಪ ಅಂದ್ರ ಮಹಾಕ್ರಾಂತಿ ಆಯಿತು ಅನ್ನತಕ್ಕಂಥದ್ದು. ಯಾಕೆ ಮಹಾಕ್ರಾಂತಿ ಐತಪ್ಪ ಅಂದ್ರ ಕಲ್ಯಾಣದಲ್ಲಿ ಬಸವಣ್ಣನವರು ಅನುಭವ ಮಂಟಪವನ್ನು ಕಟ್ಟಿದ್ದರು. ಅಲ್ಲಿ ಅನುಭವ ಮಂಟಪದಲ್ಲಿ ನೂರಾರು ಶಿವಶರಣೆಯರು ಇದ್ರು. ನೂರಾರು ಶಿವಶರಣೆಯರು ಏನಪ್ಪಾ ಅಂದ್ರ ಅನುಭವ ಮಂಟಪದಲ್ಲಿ ಇದ್ರು. ಈ ಶಿವಶರಣೆಯರು ಏನು ಮಾಡಿದ್ರು ಇವರು? ಸಮಾಜದಲ್ಲಿ ಇರ್ತಕ್ಕಂಥ ಅನ್ಯಾಯಗಳ ಬಗ್ಗೆ, ಸಮಾಜದಲ್ಲಿ ನಡೀತಕ್ಕಂಥ ಒಂದು ಅಸ್ತವ್ಯಸ್ಥೆ ಬಗ್ಗೆ, ಮನುಷ್ಯರು ಏನಪ್ಪಾ ಅಂದ್ರ ಬದುಕಿನಲ್ಲಿ ದಾರಿ ತಪ್ಪಿದ್ದ ಮತ್ತು ಜಾತಿಯಲ್ಲಿರ್ತಕ್ಕಂಥ ಗೊಂದಲಗಳಿಗೆ ಅವೆಲ್ಲವನ್ನು ಸರಿಪಡಿಸ್ತಕ್ಕಂಥ ಒಂದು ಕಾಯಕದೊಂದಿಗೆ ಏನಪ್ಪಾ ಅಂದ್ರ ಸಮಾಜಕ್ಕೆ ಒಳ್ಳೆಯ ಸಂದೇಶಗಳನ್ನು ನೀಡಿರ್ತಕ್ಕಂಥವ್ರು ಯಾರಪ್ಪ ಅಂದ್ರ 12ನೇ ಶತಮಾನದ ಶಿವಶರಣರು. ಇಲ್ಲಿ ಶಿವಶರಣೆಯರು ಇದ್ರು, ಬರೇ ಶರಣರು ಇಷ್ಟೇ ಅಲ್ಲ, ಶಿವಶರಣೆಯರು ಕೂಡ ಇದ್ರು. ಇಲ್ಲಿ ಯಾರು? ಅಕ್ಕಮಹಾದೇವಿ ಗೊತ್ತು ನಿಮಗ, ಮತ್ತ ಆಯ್ದಕ್ಕಿ ಲಕ್ಕಮ್ಮ ಗೊತ್ತು. ಹೀಗೆ ಹಲವಾರು ನಾಗಲಾಂಬಿಕೆ ಅನ್ನೋರು ಶಿವಸೇನೆ ಇದ್ರು. ಹೀಗೆ ಹಲವಾರು ಏನಪ್ಪಾ ಅಂದ್ರ ಶಿವಸೇನೆಯರು ಕೂಡ ಏನಪ್ಪಾ ಅಂದ್ರ ಇಲ್ಲಿ ಕೂಡ ನಾವು ಕಾಣುತ್ತೇವೆ. ಇದೇ ಸಂದರ್ಭದಲ್ಲಿ ಯಾರಪ್ಪ ಅಂದ್ರ ಅಂಬಿಗರ ಚೌಡಯ್ಯನವರು ಕೂಡ ಎಷ್ಟನೇ ಶತಮಾನದವರಾಗಿರ್ತಕ್ಕ ಇದ್ರು ಇವರು? 12ನೇ ಶತಮಾನ. ಇವರು ಕೂಡ ಮಹಾನ್ ಶಿವಶರಣರು. ಅಷ್ಟೇ ಅಲ್ಲ, ನಿಜ ಶರಣ ಅಂತ ಹೇಳ್ತೇವ್ರಿ. ಇವ್ರಿಗೆ ಏನಂತ ಹೇಳ್ತೇವ ಅಂದ್ರ ನಿಜ ಶರಣ ಅಂತ ಹೇಳ್ತೇವ್ ನಾವು. ಬರೇ ಶರಣ ಅಲ್ಲ, ನಿಜ ಶರಣ. ಈ ನಿಜ ಶರಣ ಅಂತೇಳಿ ಇವ್ರಿಗೆ ನಾವು ಯಾಕೆ ಹೇಳ್ತೇವು? ಸಮಾಜದಲ್ಲಿ ನಡೀತಕ್ಕಂತ ಒಂದು ಏನಾದ್ರೂ ಒಂದು ಕೆಟ್ಟತನಗಳನ್ನು ಇದ್ವಪ್ಪ ಅಂದ್ರ ಅವು ನೇರವಾಗಿ ನಿಷ್ಠುರವಾಗಿ ವಚನಗಳ ಮೂಲಕ ಹೇಳ್ತಿದ್ರು. ವಚನ ಅಂದ್ರ ಗೊತ್ತಲ್ಲ ನಿಮ್ಗೆ? ವಚನಗಳು, ಬಸವಣ್ಣನವರ ವಚನಗಳು ಗೊತ್ತಲ್ಲ, ಅಕ್ಕಮಹಾದೇವಿ ವಚನಗಳು ಗೊತ್ತಲ್ಲ, ಆಯ್ದಕ್ಕಿ ಲಕ್ಕಮ್ಮನ ವಚನಗಳು ಗೊತ್ತಲ್ಲ ನಿಮಗ? ಈ ವಚನ ಅಂದ್ರ ಏನು? ವಚನ ಅಂದ್ರ ಪ್ರಮಾಣ ಇದ್ದಂಗ. ಅದನ್ನ ಅವರು ಶಿವಸೇನೆಯರು ಬರ್ದಿರ್ತಕ್ಕಂಥ ವಚನಗಳನ್ನು ನಾವು ಓದಿದೇವಪ್ಪ ಅಂದ್ರ ಅದರಂಗೆ ನಾವು ನಡಿಬೇಕು. ಅವ್ರು ಏನು ವಚನಗಳನ್ನು ಬರ್ದಾರಲ್ಲ, ಅವರಂಗೆ ನಾವು ನಡಿಬೇಕು. ಬಸವಣ್ಣನವರು ಬರ್ತಾರಲ್ಲ, ಕಳಬೇಡ ಕೊಲ್ಲಲು ಬೇಡ ಅಂತೇಳಿ, ಖುಷಿಯ ನುಡಿಯಲು ಬೇಡ, ಖುಷಿಯ ನುಡಿಯಲು ಬೇಡ, ಸುಳ್ಳು ಹೇಳಬೇಡ ಅಂತೇಳಿ ಅಂತಾರಲ್ಲ, ಬರ್ತಾರಲ್ಲ, ಹಂಗ ವಚನ ಅಂದ್ರ ಅದನ್ನ ನಾವು ಓದ್ಕೊಂಡು ನಾವು ಪ್ರಮಾಣ ಮಾಡ್ದಂಗ. ಖುಷಿಯ ನುಡಿಯಲು ಬೇಡ ಅಂದ್ರ ಸುಳ್ಳು ಹೇಳಬೇಡ ಅಂತೇಳಿ ಅಂತ ಸಾಧು ಅಂತ ವಚನದ ಮಾತುಗಳನ್ನು ನಮ್ಮ ಜೀವನದಲ್ಲಿ ನಾವು ಏನಪ್ಪಾ ಅಂದ್ರೆ ನಾವು ಅಳವಡಿಸಿಕೊಳ್ಳಬೇಕು. ಇಲ್ಲಿ ಅಂಬಿಗರ ಚೌಡಯ್ಯನವರು ಇವರು ಸುಮಾರು ಸಾವಿರಾರು ವಚನಗಳನ್ನು ಬರ್ತಾರೆ. ಆ ಸಾವಿರಾರು ವಚನಗಳಲ್ಲಿ ಬರ್ದಿರ್ತಕ್ಕಂಥ ನಾವು ವಚನಗಳನ್ನು ನಾವು ಓದಿದಾಗ ಈ ಅಂತ ವಚನಗಳು ಅದಾವಪ್ಪ ಅಂದ್ರ ಅವು ಎಷ್ಟು ಧೈರ್ಯ ಅಂದ್ರ ಬಹಳ ಧೈರ್ಯದಿಂದ ವಚನಗಳನ್ನು ಬರ್ತಾರ. ಯಾರಿಗೂ ಅಂಜದೆ ಅಳಗದೆ ಅವರ ವಚನಗಳಲ್ಲಿ ಅಂತ ಸಾಲುಗಳನ್ನು ನಾವು ನೋಡ್ತೇವೆ. ಕಂಡದ್ದನ್ನು ಕಂಡ ಹಾಗೆ ಬರ್ದಿರ್ತಕ್ಕಂಥ ಒಬ್ಬ ಶರಣ ಯಾರಪ್ಪ ಅಂದ್ರ ಅಂಬಿಗರ ಚೌಡಯ್ಯನವರು. ಅದಕ್ಕಾಗಿ ಇವರಿಗೆ ನಾವು ಏನಂತೇವ, ಏನಂತ ಹೆಸರು, ಏನಂತ ಒಂದು ಬಿರುದು ಸಿಕ್ತು ಅವಾಗ? 12ನೇ ಶತಮಾನದ ಅನುಭವ ಮಂಟಪದಲ್ಲಿ ಅನೇಕ ಶರಣರಲ್ಲಿ ಇವರಿಗೆ ಎಂತ ಬಿರುದು ಸಿಕ್ಕದಪ್ಪ ಅಂದ್ರ, ಅಂಬಿಗರ ಚೌಡಯ್ಯನವರಿಗೆ ಎಂತ ಬಿರುದು ಸಿಕ್ಕದಪ್ಪ ಅಂದ್ರ ನಿಜ ಶರಣ. ಯಾವ ಶರಣ ಅಂತ ಸಿಕ್ಕದ? ಯಾಕೆ ನಿಜ ಶರಣ ಅಂತೇಳಿ ಸಿಕ್ತು ಎಂಬುದು ಗೊತ್ತಾಯ್ತಲ್ಲ. ನಿರ್ಭಯವಾಗಿ ಸಮಾಜದಲ್ಲಿ ಅನ್ಯಾಯ ನಡೀತಕ್ಕಂಥದ್ದು ನಿರ್ಭಯವಾಗಿ ಬರೀತಕ್ಕಂಥ ನಾವು ರಾಜನೇ ಇರಬಹುದು, ಶ್ರೀಮಂತನೇ ಇರಬಹುದು, ಬಡವನೇ ಇರಬಹುದು, ಮೇಲ್ವರ್ಗದವರೇ ಇರಬಹುದು, ಕೆಳವರ್ಗದವರೇ ಇರಬಹುದು, ಅಲ್ಲಿ ಏನಾದರೂ ಒಂದು ತಪ್ಪುಗಳನ್ನು ಮಾಡಿದ್ರಪ್ಪ ಅಂದ್ರೆ ಅಂಜದೆ ಅಳಕದೆ ಏನೋ ತಮ್ಮ ವಚನಗಳ ಮೂಲಕ ಜನರಿಗೆ ತಿಳಿಸಿ ಹೇಳಿದರು. ಯಾರು? ಅಂಬಿಗರ ಚೌಡಯ್ಯ. ನಾನು ಅಗಲನೇ ಹೇಳಿದೆ, ನಾನು ಅಂಬಿಗರ ಚೌಡಯ್ಯನವರು ಹುಟ್ಟೂರು ಯಾವುದಂತ ಹೇಳಿದೆ ನಾನು? ಶಿವಪುರ ಅಂತ ಹೇಳಿದೆ. ನಾ ಏನ್ ಹೇಳಿದೆ ನಾನು? ಶಿವಪುರ ಅಂತೇಳಿ. ಈಗ ನಾವು ಅಂಬಿಗರ ಚೌಡಯ್ಯನವರ ಒಂದು ಊರ ಹೆಸರು ಶಿವಪುರ ಬದಲಾವಣೆಯಾಗಿ ಏನಾಗಿತ್ತಪ್ಪ ಅಂದ್ರ ಚೌಡದಾನಪುರ ಅಂತೇಳಿ ಆಗ್ಯದ. ಏನಾಗೈತಿ? ಶಿವಪುರ ಹೋಗಿ ಚೌಡದಾನಪುರ ಯಾಕಾಯ್ತು ಅನ್ನತಕ್ಕಂಥ ಒಂದು ಹಿನ್ನೆಲೆ. ಯಾಕಾಯ್ತು ಶಿವಪುರ ಹೋಗಿ ಅಂಬಿಗರ ಚೌಡಯ್ಯನ ಊರಿನವನ ಹೆಸರು ಊರು ಯಾಕಿಟ್ರಪ್ಪ ಅಂದ್ರ, ಈ ಅಂಬಿಗರ ಚೌಡಯ್ಯನವರು ಏನಪ್ಪ ಅಂದ್ರ ಅಲ್ಲಿ ಶಿವಪುರದಲ್ಲಿ ಮಹಾನ್ ಶಿವಶರಣ, ಮಹಾನ್ ದಿವ್ಯ ಜ್ಯೋತಿ ಯಾರಾಗಿದ್ರಪ್ಪ ಅಂದ್ರ ಅಂಬಿಗರ ಚೌಡಯ್ಯನಾಗಿದ್ರು. ಅಲ್ಲಿ ಶಿವಪುರದಲ್ಲಿ ಗುತ್ತಲ ಅರಸ ಅಂತ ಇದ್ದ, ಗುತ್ತಲ ಅಂತಕ್ಕಂಥ ಒಬ್ಬ ರಾಜ ಇದ್ದ. ಆ ಗುತ್ತಲ ಅರಸನಿಗೆ ಒಬ್ಬ ಮಗ ಇದ್ದ, ಒಬ್ಬನೇ ಒಬ್ಬ ಮಗ ಇದ್ದ. ಆ ಗುತ್ತಲ ಅರಸನಿಗೆ ಇರ್ತಕ್ಕಂಥ ಮಗ, ಇರ್ತಕ್ಕಂಥ ಒಬ್ಬ ಮಗನಿಗೆ, ಆ ಮಗುವಿಗೆ, ಗುತ್ತಲ ಅರಸನ ಮಗನಿಗೆ ಏನಾಯ್ತಪ್ಪ ಅಂದ್ರ ಹಾವು ಕಚ್ಚುತ್ತ. ಹಾವು ಕಚ್ಚಿದಾನ, ಹಾವು ಕಡಿತು. ಹಾವು ಕಡಿಯನೇನಪ್ಪ ಅಂದ್ರ ಗುತ್ತಲ ಅರಸನ ಮಗ ಏನಾದ? ಸತ್ತು ಹೋದ. ರಾಜ ಇರ್ತಕ್ಕಂಥ ಒಬ್ಬ ಮಗ, ಅಲ್ಲಿರ್ತಕ್ಕಂಥ ಎಲ್ಲಾ ಮಂತ್ರಿಗಳಿಗೇನು ಏನಪ್ಪಾ ಅಂದ್ರ ಅಲ್ಲಿ ಕೊಡ್ತಕ್ಕಂಥ ಎಲ್ಲಾ ನಾಟಿ ವೈದ್ಯರುಗಳನ್ನು ಏನಪ್ಪಾ ಅಂದ್ರ ಕರೆಸಿ ಚಿಕಿತ್ಸೆ ಕೊಡಕತ್ತ. ಆದ್ರೂ ಸಹ ಎಂತೆಂತ ನಾಟಿ ವೈದ್ಯಗಳು ಬಂದ್ರು ಸುದಕ್ಕೆ ಏನಪ್ಪಾ ಅಂದ್ರ ಆ ಒಂದು ಚಿಕಿತ್ಸೆಗೆ ಗುತ್ತಲ ಅರಸನ ಮಗ ಬದುಕಲಿಲ್ಲ. ಅವಾಗ ಒಬ್ಬ ಮಂತ್ರಿ ಹೇಳ್ತಾನ, ಯಾರು? ಗುತ್ತಲ ರಾಜನಿಗೆ, ರಾಜನೇ, ನಮ್ಮ ಬಳಿ ನಮ್ಮ ಇಲ್ಲೇ ಅಂಬಿಗರ ಯಾರದರ ಅಂಬಿಗರ ಚೌಡೇಶ ಅನ್ನತಕ್ಕಂಥ ಏನಪ್ಪಾ ಅಂದ್ರೆ ಒಬ್ಬ ಶರಣ ಅದನ. ಆ ಶರಣನನ್ನು ನಾವು ಏನ್ ಮಾಡೋಣ, ನಾವು ಕರ್ಕೊಂಡು ಬಂದು ಚಿಕಿತ್ಸೆಯನ್ನು ಕೊಡಂಬಂತೇಳಿ. ಅಂಬಿಗರ ಚೌಡಯ್ಯನವರು ಬರೇ ಡೋಣಿಯನ್ನು ಹಾಕುವುದು ಅಷ್ಟೇ ಅಲ್ಲ, ಅನೇಕ ನಾಟಿ ವೈದ್ಯರು ಕೂಡ ಏನಪ್ಪಾ ಅಂದ್ರ ಆಗಿರ್ತಾರಂತ. ಆಗ ಅಂಬಿಗರ ಚೌಡಯ್ಯನವರು ಬಂದು ಏನಪ್ಪಾ ಅಂದ್ರ ಸತ್ತಿರ್ತಕ್ಕಂಥ ಗುತ್ತಲ ಅರಸನ ಮಗನಿಗೆ ಏನಪ್ಪಾ ಅಂದ್ರ ತಮ್ಮ ದಿವ್ಯ ಶಕ್ತಿಯಿಂದ ಮತ್ತು ನಾಟಿ ಔಷಧಿಯಿಂದ ಏನಪ್ಪಾ ಅಂದ್ರ ಸತ್ತಿರ್ತಕ್ಕಂಥ ಮಗನನ್ನು ಏನ್ ಮಾಡ್ತಾನಪ್ಪ ಅಂದ್ರ ಬದುಕಿಸ್ತಾನಂತ.
ಬದುಕಿಸ್ತಾನ ರಾಜ. ಏನಪ್ಪಾ ಅಂದ್ರ ಬಹಳ ಖುಷಿಯಾಗಿರ್ತೈತಿ ರಾಜನಿಗೆ. ಸತ್ತು ಹೋಗಿರ್ತಕ್ಕಂಥ ಮಗನನ್ನು ಮತ್ತೆ ಬದುಕಿಸಿದ್ನಲ್ಲ ಅಂತೇಳಿ ತಿಳ್ಕೊಂಡು ಗುತ್ತಲ ರಾಜ ಏನ್ ಮಾಡ್ತಾನಪ್ಪ ಅಂದ್ರ ಅಂಬಿಗರ ಚೌಡಯ್ಯನವರಿಗೆ ಪೂರ್ವ ಪಶ್ಚಿಮಕ್ಕೆ 7 ಮೈಲಿ, ಉತ್ತರ ದಕ್ಷಿಣಕ್ಕೆ 14 ಮೈಲಿಯನ್ನು ಆಸ್ತಿಯನ್ನು ಕೊಡ್ತಾನ. ಆ ಒಂದು ಸಂತೋಷಕ್ಕಾಗಿ. ಎಷ್ಟು? ಪೂರ್ವ ಪಶ್ಚಿಮಕ್ಕೆ 7 ಮೈಲು, ಉತ್ತರ ದಕ್ಷಿಣಕ್ಕೆ 14 ಮೈಲಿನಷ್ಟು ಆಸ್ತಿಯನ್ನು ಯಾರಿಗೆ ಕೊಡ್ತಾನ? ಅಂಬಿಗರ ಚೌಡಯ್ಯನಿಗೆ ಗುತ್ತಲ ಅರಸ ದಾನವಾಗಿ ಕೊಡ್ತಾನ. ಆಗ ಚೌಡಯ್ಯನವರು ಹೇಳ್ತಾರ, ನನಗೆ ಬೇಡ ಅಂತಾರ. ಇವರು ಶರಣರಪ್ಪ ಅಂದ್ರ ಅವರು ಯಾವುದೇ ಆಸೆ ಇಲ್ಲ, ಶರಣರಿಗೆ ಯಾವುದೂ ಆಸೆ ಇಲ್ಲ. 12ನೇ ಶತಮಾನದಲ್ಲಿ ನಾವು ಅನೇಕ ಶಿವಶರಣರ ಬಗ್ಗೆ ಅಧ್ಯಯನ ಮಾಡಿದಾಗ ಆಗಿನಲ್ಲಿರ್ತಕ್ಕಂಥ ಶಿವಶರಣರಲ್ಲಿ ಏನು ಆಸೆ ಇರಲಿಲ್ಲ, ನಿಸ್ವಾರ್ಥ ಸೇವೆಯನ್ನು ಸಮಾಜಕ್ಕಾಗಿ ದುಡಿತಾರ. ಅಂತ ಶಿವಶರಣರ ಕಾಲದು. ಆಯ್ದಕ್ಕಿ ಲಕ್ಕಮ್ಮ ಅಂತ ಹೇಳಿ ಬರ್ತಾರೆ 12ನೇ ಶತಮಾನದಾಗ. ಶಿವಶರಣೆ ಯಾರು? ಆಯ್ದಕ್ಕಿ ಲಕ್ಕಮ್ಮ. ಗಂಡನ ಹೆಸರ ಮಾರಯ್ಯ ಅಂತೇಳಿ ಇರ್ತದ, ಮಾರಯ್ಯ. ಇಬ್ರು ಶಿವಶರಣೆಯರು ಎಂತ ಕೆಲಸ ಮಾಡ್ತಿರ್ತಾರಪ್ಪ ಅಂದ್ರ, ಎಲ್ಲಿ ಕಲ್ಯಾಣದಲ್ಲಿ ಎಂತ ಕೆಲಸ ಮಾಡ್ತಿರ್ತಾರಪ್ಪ ಅಂದ್ರ, ರಸ್ತೆಯಲ್ಲಿ ಬಿದ್ದಿರ್ತಕ್ಕಂಥ, ಸಂತೆಯಲ್ಲಿ ಬಿದ್ದಿರ್ತಕ್ಕಂಥ ಅಕ್ಕಿ ಕಾಳುಗಳನ್ನು ಏನ್ ಮಾಡ್ತಾರ? ಆಯ್ಕೊಂಡು ಬರ್ತಾರ. ಐದಕ್ಕಿ ಐಕೊಂಡು ಬಂದು ಅವು ಅದನ್ನೆಲ್ಲ ಸ್ವಚ್ಛವಾಗಿ ತೊಳೆದು ಅಲ್ಲಿರ್ತಕ್ಕಂಥ ಹಸಿದವರಿಗೆ ದಾಸೋಹನ್ನು ಮಾಡ್ತಿರ್ತಾರ. ಅವ್ರಿಬ್ರು ಗಂಡ ಹೆಂಡತಿ ಏನ್ ಮಾಡ್ತಿರ್ತಾರ? ದಾಸೋಹ. ಎಲ್ಲಿ ಅಕ್ಕಿ ತರ್ತಾರ? ರಸ್ತೆಯಲ್ಲಿ, ಸಂತೆಯಲ್ಲಿ ಬಿದ್ದಿರ್ತಕ್ಕಂಥ ಅಕ್ಕಿ ಕಾಳುಗಳನ್ನು. ನೋಡು, ಒಂದೊಂದು ಅನ್ನಕ್ಕೂ, ಅನ್ನದ ಕಾಳಿಗೂ ಅಕ್ಕಿ ಕಾಳಿಗೂ ಬೆಲೆಯನ್ನು ಕೊಡತಕ್ಕಂತ ಒಂದು ಶತಮಾನ ಯಾವುದಪ್ಪ ಅಂದ್ರ 12ನೇ ಶತಮಾನ. ದುಡಿಯಲು ಕಲಿಸಿರ್ತಕ್ಕಂಥ ಶತಮಾನ, ನಮ್ಗೆಲ್ಲರಿಗೆ ಸತ್ಯದಿಂದ ದುಡಿಯಲು ಕಲಿಸಿರ್ತಕ್ಕಂಥ ಶತಮಾನ ಯಾವುದಪ್ಪ ಅಂದ್ರ 12ನೇ ಶತಮಾನ. ಆ 12ನೇ ಶತಮಾನದ ಆಯ್ದಕ್ಕಿ ಲಕ್ಕಮ್ಮ ಏನ್ ಮಾಡ್ತಾರ? ಅವ್ರಿಬ್ರು ಗಂಡ ಹೆಂಡತಿ ಏನ್ ಮಾಡ್ತಾರ? ಅಕ್ಕಿ ಹಾಕೊಂಡು ಬಂದು ಹಸಿದವರಿಗೆ ಊಟ ಬಡಿಸ್ತಾರ, ಕರ್ಕೊಂಡು ಬಂದು ಊಟ ಮಾಡಿಸ್ತಿರ್ತಾರ. ಒಂದ್ ಸಲ ಲಕ್ಕಮ್ಮನ ಗಂಡ ಮಾರಯ್ಯ ಜಾಸ್ತಿ ಅಕ್ಕಿ ತಗೊಂಡ್ ಬರ್ತಾನಂತ. ಏನು ದಿನಾ ತರೋದಕ್ಕಿಂತಲೂ ಜಾಸ್ತಿ ಅಕ್ಕಿ ತಗೊಂಡ್ ಬರ್ತಾಳಂತ. ಅವಾಗ ಲಕ್ಕಮ್ಮ ಗಂಡಗೆ ಹೇಳ್ತಾಳಂತ, ಜಾಸ್ತಿ ಅಕ್ಕಿ ತಂದಿದ್ನಲ್ಲ ನೋಡು, ಆಸೆ ಎಂಬುದು ಅರಸರಿಗೆ ಉಂಟು,
ಈ ಸಕ್ಕಿ ಆಸೆ ನಮಗ್ಯಾಕೆ?
ಶಿವಶರಣರಿಗೆ ಅಲ್ಲ. ಇಷ್ಟ್ಯಾಕೆ ಅಕ್ಕಿ ತಂದಿ ಅಂತೇಳಿ ಅಂದ್ಲತ್ತ ಗಂಡಗ. ಇಷ್ಟ್ಯಾಕೆ ಅಕ್ಕಿ ತಂದಿ ನೀನು? ಆಸೆ ಎಂಬುದು ಅರಸರಿಗೆ ಉಂಟು, ಶಿವಶರಣರಿಗೆ ಅಲ್ಲ. ಆ ಉಳಿದಿರ್ತಕ್ಕಂಥ ಅಕ್ಕಿಗಳು ಎಲ್ಲಿದ್ದು ಅಲ್ಲೇ ಹಾಕಿ ಬಾ ಅಂತೇಳಿ ಹೇಳ್ತಾಳೆ. ಅಂತ ಒಂದು ಶತಮಾನದಲ್ಲಿ ಇರ್ತಕ್ಕಂಥ ಯಾರು? ಅಂಬಿಗರ ಆಸೆನೇ ಇಲ್ಲ ಅವರಿಗೆ. ಗುತ್ತಲ ರಾಜ ಕೊಟ್ಟಿರ್ತಕ್ಕಂಥ ಜಮೀನನ್ನು ಯಾರು ದಾನವಾಗಿ ಕೊಟ್ಟಾಗ ನನಗೆ ಬೇಡ ಅಂತೇಳಿ ತಿರಸ್ಕಾರ ಮಾಡ್ತಾನ. ಆದರೂ ಏನಪ್ಪ ಅಂದ್ರೆ ಗುತ್ತಲ ರಾಜ ಅವನಿಗೆ ಒತ್ತಾಯಪೂರ್ವಕವಾಗಿ ಕೊಟ್ಟಾಗ ಅಂಬಿಗರ ಚೌಡಯ್ಯನವರು ತಮಗೆ ಬಂದಿರತಕ್ಕಂಥ ಆಸ್ತಿಯನ್ನು ತಮ್ಮ ಗುರುವಾಗಿರ್ತಕ್ಕಂಥ ಶಿವದೇವ ಮುನಿಯವರಿಗೆ ಹೋಗಿ ಕೊಡಕ ಹೋಗ್ತಾರೆ. ಗುರುಗಳೇ, ನನಗೆ ಬಂದಿರತಕ್ಕಂಥ ಆಸ್ತಿಯನ್ನು ನಾನು ನಿಮಗೆ ಸಲ್ಲಿಸ್ತೇನೆ ಅಂತೇಳಿ ಅಂದಾಗ ಶಿವದೇವ ಮುನಿಯವರು, ಅಂತ ನಿಸ್ವಾರ್ಥಿ ಚೌಡಯ್ಯ, ನಿನಗೆ ಕೊಟ್ಟಿರ್ತಕ್ಕಂಥ ಆಸ್ತಿಯನ್ನು ನಮಗೂ ಕೊಡಕ್ಕೆ ಬಂದಿಯಲ್ಲ, ಈ ಆಸ್ತಿ ಇಡೀ ಊರಿಗೆ ಆಗಲಿ, ಇನ್ನ ಮೇಲೆ ಶಿವಪುರ ಹೋಗಿ ಏನಾಗಲಿ ಈ ಊರು ಚೌಡ ದಾನಾಪುರ ಆಗಲಿ ಅಂತೇಳಿ ಹೆಸರನ್ನು ಇಟ್ಟರು. ಚೌಡದಾನಾಪುರವನ್ನು ಮಾಡಿದರು. ಅಂದಿನಿಂದ ಏನಪ್ಪಾ ಅಂದ್ರೆ ಶಿವಪುರ ಹೋಗಿ ಏನಾಯ್ತಪ್ಪ ಅಂದ್ರ ಚೌಡದಾನಾಪುರ ಆಯ್ತು. ಯಾಕೆ ಚೌಡದಾನಪುರ ಆಯ್ತಪ್ಪ ಅಂದ್ರ ಗೊತ್ತಾಯ್ತಲ್ಲ, ತಮಗೆ ಕೊಟ್ಟಿರ್ತಕ್ಕಂಥ ಒಂದು ಆಸ್ತಿಯನ್ನು ಏನಪ್ಪಾ ಅಂದ್ರ ಆ ಊರಿಗೆ ಕೊಟ್ಟ ಸಂಬಂಧವಾಗಿ ಏನಪ್ಪಾ ಅಂದ್ರ ಅಂತ ಒಂದು ನಿಸ್ವಾರ್ಥ ಶರಣರು ಇವರು. ನಿಜ ಶರಣರು ಅಂತ ಹೇಳ್ತೇವೆ ನಾವು. ಯಾರಿಗೆ? ಅಂಬಿಗರ ಚೌಡನವರಿಗೆ ನಿಜ ಶರಣರು. ಅವರು ವಚನಗಳು ಬಹಳ ದೊಡ್ಡ ಅವು. ನೀವು ಮಕ್ಕಳದೇರಿ, ನಮಗೂ ಹೇಳಕ್ಕನು ಕಷ್ಟ ಅದ. ಪ್ರತಿ ಸಾಲನ್ನು ಒಂದು ಅರ್ಥ ಮಾಡ್ಕೋಬೇಕಾದ್ರೆ ಬಹಳ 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 ಬೇಕು. ಎಷ್ಟು ಸತ್ಯತೆಯಿಂದ ಕೂಡಿ ಅವರು ಪ್ರತಿಯೊಂದು ವಚನ ಅಂದ್ರೆ ಸುಮ್ಮ ಒಂದು ವಚನವನ್ನು ನಾನು ಹೇಳ್ತೀನಿ ಇಲ್ಲಿ. ಯಾವ ವಚನ? ಅಂಬಿಗರ ಚೌಡಯ್ಯನವರು ಒಂದು ವಚನ ಬರ್ತಾರೆ, ಬಡತನಕ್ಕೆ ಉಂಬುವ ಚಿಂತೆ, ಉಣಲಾರದೆ ಉಡುವ ಚಿಂತೆ. ನೋಡು, ಮೊದಲು ಬಡತನಕ್ಕೆ ಬಡವರಿದ್ದವರಿಗೆ ಯಾವ ಚಿಂತೆ ಆಗಿರ್ತದಪ್ಪ ಅಂದ್ರ ಊಟ ಮಾಡ್ತಕ್ಕಂತ ಒಂದು ಚಿಂತೆ, ಊಟ ಸಿಕ್ಕರೆ ಸಾಕಪ್ಪ ಅಂತ ಹೇಳಿ. ಉಣಲಾರದರೆ ಯಾವ ಚಿಂತೆ ಆಯ್ತಪ್ಪ ಅಂದ್ರ ಉಡುವ ಚಿಂತೆ. ಈ ಉಡುವುದನ್ನು ಕೂಡ ಉಡಲಾದರೆ, ಉಡುದನು ಸಿಕ್ತು, ಬಟ್ಟೆನೇ ಸಿಕ್ತು, ಉಡಲಾದರೆ ಇಡುವ ಚಿಂತೆ. ಮತ್ತ ಅದನ್ನ ಏನ್ ಮಾಡೋದು? ಹೆಚ್ಚಾಗಿದ್ದನ್ನು ಒಂದ್ ಕಡೆ ಇಡೋದು. ಏ ಇಡ್ಬೇಕು ಇಡ್ಬೇಕಂತೇಳಿ ಚಿಂತೆ. ಇನ್ನ ಇಡುವ ಚಿಂತೆಯ ಇಡಲಾರದೆ ಇಡುವ ಚಿಂತೆನೇ ಆಯ್ತು. ಇಡಲಾದರೆ ಯಾವ ಚಿಂತೆಪ್ಪ ಅಂದ್ರ ಹೆಂಡರ ಚಿಂತೆ. ಏ ಹೆಂಡತಿನ ಮಾಡ್ಕೋಬೇಕಪ್ಪ ಅಂತೇಳಿ.
ಮುಂದೆ ಹೆಂಡರಾದರೆ ಮಕ್ಕಳ ಚಿಂತೆ, ಮುಂದ ಮಕ್ಕಳಾದರೆ ಬದುಕಿನ ಚಿಂತೆ. ಮಕ್ಕಳದು ಮತ್ತೇನು ಯಾವ ಚಿಂತೆ ಹುಟ್ಟುತ್ತದ? ಬದುಕಾಯ್ತು, ಬದುಕಬೇಕಪ್ಪ ಚಿಂತೆ ಆಯ್ತು. ಮತ್ತ ಬದುಕೈತಪ್ಪ ಅಂದ್ರ ಮತ್ತೆ ಯಾವ ಚಿಂತೆ ಆಗ್ತದಪ್ಪ ಅಂದ್ರ ಬದುಕಾದರೆ ಕೇಡಿನ ಚಿಂತೆ. ಕೇಡಂದ್ರ ನಮ್ಮ ಸಮಾಜದಾಗ ಯಾರು ಒಳ್ಳೆಯವ್ರ ಅಂತಾರೋ ಕೆಟ್ಟವ್ರು ಅನ್ನತಕ್ಕಂಥ ಆತರು ಅಂತಾರೋ ಅನ್ನತಕ್ಕಂಥ ಯಾವ ಚಿಂತೆ? ಕೇಡಿನ ಚಿಂತೆ ಅಂತ ಹೇಳ್ತಾರ. ಮುಂದೆ ಕೇಡಾದರೆ ಯಾವ ಚಿಂತೆಯಪ್ಪ ಅಂದ್ರ ಮರಣದ ಚಿಂತೆ. ನಾವು ಸಾಯ್ತೇವಲ್ಲಪ್ಪ ಅನ್ನತಕ್ಕಂಥದ್ದು. ಸಾಯುವುದಕ್ಕೂ ಕೂಡ ಏನಪ್ಪಾ ಅಂದ್ರ ಅದು ಕೂಡ ಒಂದು ಚಿಂತೆ ಇರ್ತದಲ್ಲ. ಇಂಥ ಹಲವು ಚಿಂತೆಯಲ್ಲಿ ಇಪ್ಪವರ ಕನ್ಯನು. ಎಷ್ಟು ಈ ಜನರಲ್ಲಿ ಎಷ್ಟು ಚಿಂತೆ ಅದ, ಎಷ್ಟು ಎಲ್ಲಾ ಮಂದಿ ಇಪ್ಪವರ ಚಿಂತೆ, ಎಲ್ಲರೂ ಇದೇ ಚಿಂತೆಗೆ ಅದಾರ, ಎಲ್ಲರೂ ಇಂಥ ಒಂದು ಚಿಂತೆಯಲ್ಲಿ ಅದಾರಲ್ಲ. ಶಿವನ ಚಿಂತೆಯಲ್ಲಿದ್ದವರೊಬ್ಬರನ್ನು ಕಾಣೆನು. ಒಬ್ಬರು ಯಾವ ಚಿಂತೆ ಮಾಡೋದ್ರಾಗ್ಯಾರ? ಶಿವನ ಚಿಂತೆನೇ ಮಾಡೋದಾಗ್ಯಾರ. ಶಿವನ ಚಿಂತೆಯಲ್ಲಿ ಒಬ್ಬರನ್ನು ನಾನು ಕಾಣಲಾರೆನು ನಮ್ಮ ಅಂಬಿಗರ ಚೌಡಯ್ಯ ಅಂತೇಳಿ ಇದು ಒಂದು ವಚನ. ನೋಡಿ ಎಷ್ಟು ಸರಳ ವಚನ ಇದು. ಮನುಷ್ಯ ನಮ್ಮ ಜೀವನಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಚಿಂತೆ ಎಷ್ಟು ಸರಳ ವಚನ. ನಾ ನಿಮಗೆ ಇನ್ನೊಂದು ಮಾತು ಹೇಳ್ತೇವೆ. ಏನ್ ಹೇಳಕ್ ಇಲ್ಲಿ ಇದೇ ವೇದಿಕೆ ಮೂಲಕ ಏನ್ ಬಯಸ್ತೀನಪ್ಪ ಅಂದ್ರ, ನೀವು ಹುಟ್ಟಿರ್ತಕ್ಕಂಥ ಭೂಮಿ ಯಾವ್ದು? ಕಡಕೋಳ. ಇಲ್ಲಿ ಒಬ್ಬ ತತ್ವಜ್ಞಾನಿ ಇದ್ರು, ಮಹಾಜ್ಞಾನಿ. ಯಾರು ನೋಡು, ಅಂಬಿಗರ ಚೌಡಯ್ಯನವರ ವಚನಗಳು ನಿಮ್ಮ ಇಲ್ಲಿ ಇಲ್ಲೇ ಈ ಒಂದು ಕರ್ಮ ಭೂಮಿಯಲ್ಲಿ, ಈ ಒಂದು ಪವಿತ್ರ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಕಡಕೋಳ ಮಡಿವಾಳಪ್ಪನವರ ಒಂದು ಹಾಡುಗಳು, ಇಬ್ರು ಹಾಡುಗಳಲ್ಲಿ ಒಂದೇ ಹೇಳ್ತಾವ. ಒಂದು ಅಂಬಿಗರ ಚೌಡಯ್ಯನವರು ಬರ್ತಿರ್ತಕ್ಕಂಥ ಒಂದು ವಚನಗಳು, ನಮ್ಮ ಕಡಕೋಳ ಮಡಿವಾಳೇಶ್ವರ ಬರ್ತಿರ್ತಕ್ಕಂಥ ತತ್ವ ಪದಗಳು ಒಂದೇ ತಗಡೆಯಲ್ಲಿ ಇಟ್ಟರಪ್ಪ ಅಂದ್ರೆ ಯಾವುದೂ ಹೆಚ್ಚು ಹೋಗಲ್ಲ, ಕಡಿಮೆ ಆಗಲ್ಲ. ಅಂತ ಒಬ್ಬ ಮಹಾತಪಸ್ವಿ, ಒಬ್ಬ ತತ್ವ ಪದಕಾರ ನಮ್ಮಲ್ಲಿನೂ ಅದಾರೆ. ಎಲ್ಲಿ? ಯಾರು ಇಲ್ಲಿ? ಕಡಕೋಳ. ಈ ಚಿಂತೆಗೆ ಸಂಬಂಧಪಟ್ಟಂತ ಒಂದು ಕಡಕೋಳ ಮಡಿವಾಳಪ್ಪನವರು ಅನೇಕ ಹಾಡುಗಳು ಬರೆದಿದ್ದಾರೆ. ಯಾಕೆ ಚಿಂತೆ ಮಾಡುತ್ತೀರಿ ಎಲೆ ಮನವೇ, ನಿನಗೆ ಯಾತರ ಸುಖವಿಲ್ಲ.
ಕೇಳ್ತಿರಲಿ, ಯಾಕೆ ಚಿಂತೆ ಮಾಡ್ತಿದಿ ಎಲೆ ಮನವೇ, ನಿನಗೆ ಯಾತರ ಸುಖವಿಲ್ಲ ಎಲೆ ಮನವೇ. ಇಷ್ಟೇ ಅಲ್ಲ, ಕಳ್ಳತನ ಮಾಡಬಾರದು ಎಲೆ ಮನವೇ, ನೀ ಸುಳ್ಳತನ ಹೇಳಬಾರದು ಎಲೆ ಮನವೇ. ನೋಡು, ನಿಜ ಶರಣ ಅಂಬಿಗರ ಚೌಡಯ್ಯನವರ ವಚನಗಳು ಕೂಡ ಅವೇ, ನಮ್ಮ ಮಡವಾಳಪ್ಪನವರ ಒಂದು ತತ್ವಪದಗಳು ಕೂಡ ಅವೇ. ನಿಮ್ಗೆ ಏನ್ ಹೇಳಕತ್ತವ? ಕಳ್ಳತನ, ಸುಳ್ಳತನ. ಬಲ್ಲಂತ ಜ್ಞಾನಿಗಳು ಬಲ್ಲಷ್ಟು ಹೇಳಿದರೆ ಹೌದೆನ್ನಬೇಕು ಅಂತ ಹೇಳ್ಯಾರ. ಶಾಣ್ಯರು ನಿಮ್ಗೆ ಏನಾದರೂ ಹೇಳಿದ್ರ, ಅವ್ರಿಗೆ ತಿಳಿದಷ್ಟು ಹೇಳಿದ್ರೆ ನೀವು ಏನ್ ಅನ್ಬೇಕು? ನೀವು ಹೌದನ್ನಬೇಕು ಅನ್ನತಕ್ಕಂಥದ್ದು. ನೀವು ಕರೆ ಹೇಳ್ಬೇಕಲ್ಲ, ನೀವು ಸತ್ಯ ನುಡಿಬೇಕಲ್ಲ. ನಾವು ಕರೆ ಹೇಳ್ಬೇಕಾಗಿತ್ತು, ನಾವು ಸತ್ಯ ನುಡಿಬೇಕಾಗಿರ್ತಾರ. ಮೊದಲು ನಾವು ಸತ್ಯವಂತರಾಗಬೇಕು. ಅಂದಾಗ ನಾವು ಇನ್ನೊಬ್ಬರಿಗೆ ಹೇಳಕ್ಕೆ ಆಗುತ್ತೆ ಅನ್ನತಕ್ಕಂಥದ್ದನ್ನು ಹೇಳ್ತೇವೆ. ಇನ್ನೊಂದು ಹೇಳ್ತಾರ ಅಂಬಿಗರ ಚೌಡಯ್ಯನವರು, ಇನ್ನೊಂದು ಕಲ್ಲ ದೇವರ ಪೂಜೆ ಮಾಡಿ ಕಲಿಯುಗದ ಕತ್ತೆಗಳಾಗಿ ಹುಟ್ಟಿದರು. ನೋಡು, ಡಾಂಬಿಕ ಪೂಜೆಗಳನ್ನು ಮಾಡೋರೆ ಬಹಳ ಮಂದಿ ಈಗಿನ ದಿನದಾಗ ಡಾಂಬಿಕವಾಗಿ. ಅಂಥವ್ರಿಗೆ ಹೇಳಕತ್ತಾರ, ಡಾಂಬಿಕ ಭಕ್ತಿ ಇದ್ದವ್ರಿಗೆ ಹೇಳಕತ್ತಾರ. ಯಾರು? ಅಂಬಿಗರ ಚೌಡಯ್ಯನವರು. ನಿಜ ಭಕ್ತಿ ಉಳ್ಳವರಿಗೆ ಅಲ್ಲ ಈ ವಚನ. ಮಂದಿ ಜನರಿಗೆ ತೋರಿಕೆಗಾಗಿ ಮಾಡ್ತಿರ್ತಾರಲ್ಲ ಡಾಂಬಿಕ ಭಕ್ತಿ, ಡಾಂಬಿಕ ಪೂಜೆ ಮಾಡೋರಿಗೆ ಹೇಳ್ತಾರ, ಕಲ್ಲು ದೇವರ ಪೂಜೆ ಮಾಡಿ ಕಲಿಯುಗದ ಕತ್ತೆಗಳಾಗಿ ಹುಟ್ಟಿದರು, ಮಣ್ಣು ದೇವರೆಂದು ಪೂಜಿಸಿ ಮಣ್ಣು ಗೂಡಿದರು, ದೇವರ ಪೂಜಿಸಿ ಸ್ವರ್ಗಕ್ಕೇರದೆ ಹೋದರು. ಇವತ್ತು ಅನೇಕ ಮಂದಿ ತಮ್ಮ ವೃತ್ತಿನೇ ಏನ್ ಮಾಡ್ಕೊಂಡು ಬಿಟ್ಟಾರಪ್ಪ ಅಂದ್ರ ದೇವ್ರ ಪೂಜೆವನ್ನೇ ಮಾಡೋದಂತೇಳಿ ಅಂತ ತಿಳ್ಕೊಂಡು ಬಿಟ್ಟಾರ. 12ನೇ ಶತಮಾನದ ಶಿವಶರಣರ ಹಂಗಲ್ಲ, ಕಾಯಕವೇ ಕೈಲಾಸವನ್ನು ಮಾಡಿದವರು, ಕಾಯಕದೊಂದಿಗೆ ಶಿವನ ಪೂಜೆಯನ್ನು ಮಾಡಿದವರು ಯಾರು? 12ನೇ ಶತಮಾನದಲ್ಲಿ ಅನೇಕ ಕಾಯಕಗಳನ್ನು ಮಾಡಿ, ಅನೇಕ ಎಲ್ಲಾ ವಿಧದ ಕಾಯಕವನ್ನು ಮಾಡಿರ್ತಕ್ಕಂಥ ಶಿವಶರಣರನ್ನು ಕಾಣಿಸ್ತಾವಲ್ಲ, ಅದಕ್ಕೆ ಕಾಯಕವೇ ಕೈಲಾಸ. ಕೈಲಾಸ ಅಂದ್ರೆ ದೇವರು. ನಾವು ದೇವರನ್ನು ನಾವು ಎಲ್ಲಿ ನೋಡಬೇಕು ಅಂದ್ರೆ ನಾವು ದುಡಿಬೇಕು ಅಂದಾಗ ನಮ್ಮ ದೇವರು ಕಾಣಿಸ್ತದೆ. ದೇವ್ರು ಎಲ್ಲನ ಎಲ್ಲಿ ಅನ್ನಪ್ಪ ದೇವ್ರು ಅಂತ ಅಂಬಿಗರ ಚೌಡಯ್ಯನವ್ರು ಹೇಳ್ತಾರ. ದೇವ್ರು ಎಲ್ಲಿ ಅನ್ನಪ್ಪ ಅಂದ್ರ ಎಲ್ಲನ ಕಲ್ಲಾಗಿಲ್ಲ, ಮರದಾಗಿಲ್ಲ. ಯಾರು ಕಷ್ಟಪಟ್ಟು ದುಡಿತಾರಲ್ಲ ಅವರ ದುಡಿಯುವ ಬೆವರಿನಲ್ಲಿ ಯಾರದನ್ನಂತ ಹೇಳ್ತಾರ? ದೇವರದನ.
ಹುಟ್ಟಿನಿಂದ ಸಾಯುವವರೆಗೂ ಬರೇ ದೇವರ ಪೂಜೆಯನ್ನು ಮಾಡುತ್ತಾ ಹೋದರೆ ದೇವರು ಏನಾಗಲ್ಲ, ಪ್ರತ್ಯಕ್ಷ ಅಲ್ಲಿ ದೇವರು ಎಲ್ಲಿ ಅದಾರ ಅಂತ ಹೇಳ್ತಾರಪ್ಪ ಅಂದ್ರೆ, ಯಾರು ಕಾಯಕದಿಂದ, ಯಾರು ಸತ್ಯದ ಮಾರ್ಗದಲ್ಲಿ ಕಾಯಕವನ್ನು ಮಾಡ್ತಿರ್ತಾರಲ್ಲ ಅಂಥವರಲ್ಲಿ ಯಾರನ್ನು ಕಾಣಂತ ಹೇಳ್ತಾನ, ದೇವರನ್ನು ಕಾಣ್ರಿ ಅಂತ ಹೇಳ್ತಾರ. ಏನು ದೇವರ ಪೂಜಿಸಿ ಸ್ವರ್ಗಕ್ಕೆ ಹೋದರು ಶಿವನೊಳಗೆ ಕಿಂಕರನಾದ, ಇನ್ನು ವಚನ ಹೇಳ ಹೋಗ್ತದ, ಕಿಂಕರನಾದ ಪರಶಿವನೊಳಗೆ ಕಿಂಕರನಾದ ಶಿವಭಕ್ತನೇ ಶ್ರೇಷ್ಠ ಶ್ರೇಷ್ಠ ನಮ್ಮ ಅಂಬಿಗರ ಚೌಡಯ್ಯ. ಎಂಥವ್ರು ಶ್ರೇಷ್ಠ? ಕಾಯಕದೊಂದಿಗೆ ದೇವರನ್ನು ನಾಮಸ್ಮರಣೆ ಮಾಡ್ತಾನಲ್ಲ, ದುಡಿಯುತ್ತಾ ದೇವರನ್ನು ನಾಮಸ್ಮರಣೆ ಮಾಡುವವನೇ ನಿಜವಾದ ಭಕ್ತ ಅಂತೇಳಿ ಹೇಳ್ತಾರೆ. ಯಾರು? ಅಂಬಿಗರ ಚೌಡಯ್ಯ. 12ನೇ ಶತಮಾನದಲ್ಲಿ ಅನೇಕ ಕಾಯಕಗಳು ಮಾಡ್ತಕ್ಕಂಥ ಶಿವಶರಣೀಯರಿದ್ರು. ಅವರು ಮಾಡ್ತಕ್ಕಂಥ ಕನಿಷ್ಠ ಕೆಲಸಗಳಿಗೆ ಜನರು ಏನಾದ್ರೂ ಒಂದು ಕೆಟ್ಟದ್ದನ್ನಾಗಿ ಮಾತಾಡ್ತಿದ್ರು. ಅವರಿಗೆ ಮರ್ಯಾದೆವಾಗಿ ಕರಿತಿರೋದಿಲ್ಲ. ಹಲವು ಒಂದು ಕುಲಕಸುಬುಗಳನ್ನು ಮಾಡ್ತಕ್ಕಂಥ ಶಿವಶರಣರಿಗೆ ಇಲ್ಲಿ ಅಂಬಿಗರ ಚೌಡಯ್ಯನವರು ಏನು ಒಂದು ಕುಲಕಸುಬು ಆಗಿತ್ತಪ್ಪ ಅಂದ್ರ, ನದಿಯಲ್ಲಿ ದೋಣಿಯನ್ನು ನಡೆಸ್ತಕ್ಕಂಥ ಕೆಲಸ. ಎಲ್ಲಿ? ತುಂಗಭದ್ರಾ ನದಿಯಲ್ಲಿ ಒಂದು ದಡದಿಂದ ಮತ್ತೊಂದು ದಡಕ್ಕೆ ಜನರನ್ನು ಏನ್ ಮಾಡ್ತಾರ? ದೋಣಿಯಲ್ಲಿ ಒಯ್ದು ಕೂರಿಸ್ಕೊಂಡು ಹೋಗ್ತಾರೆ. ನೋಡಿ ಎಷ್ಟು ಜನರ ಜೀವನ ರಕ್ಷಣೆಯನ್ನು ಮಾಡ್ತಿರ್ತಾರೆ. ಈಸ್ ಬರ್ಲಾರ್ದವ್ರಿಗೆ, ಈಸ್ ಬರೋರಿಗೂ ಒಂದು ದಡದಿಂದ ಒಂದು ನದಿ ದಾಟ್ಕೊಂಡು ಹೋಗಕ್ಕಾಗಲ್ಲ. ಅವಾಗ 12ನೇ ಶತಮಾನದಾಗ ಬ್ರಿಡ್ಜ್ ಇದ್ದಿದ್ದಿಲ್ಲ, ರೋಡ್ ಇದ್ದಿದ್ದಿಲ್ಲ, ಗೊತ್ತಾಯ್ತಲ್ಲ. ಅವಾಗ ಸಾರಿಗೆ ಏನಾಗಿತ್ತು? ಜಲಮಾರ್ಗ, ಜಲದ ನೀರಿನಲ್ಲಿ ಒಂದು ಊರಿನಿಂದ ಮತ್ತೊಂದು ಊರಿಗೆ ಒಂದು ಹೋಗ್ಬೇಕಾಗಿದ್ರೆ ಏನು ಎದರ ಕೂತ್ಕೊಂಡು ಹೋಗ್ತಿದ್ರು? ಹಡಗು, ಸಣ್ಣದು ದೋಣಿಯಲ್ಲಿ ಕೂತ್ಕೊಂಡು ಹೋಗ್ತಿದ್ರು. ನದಿ ಒಳಗೆ ದೋಣಿ ಇರ್ತೇವೆ, ಏನಂತೇವೆ ಅದಕ್ಕ? ಆ ದೋಣಿಯನ್ನು ನಡೆಸ್ತಕ್ಕಂಥ ಕಾಯಕ ಯಾರ್ದಾಗಿತ್ತು? ಅವರಿಗೆ ಯಾರಾದ್ರೂ ಒಂದು ಕೀಳರಿಮೆಯನ್ನು ಮಾತಾಡಿದಾಗ ಅವಾಗ ಅಂಬಿಗರ ಚೌಡಯ್ಯನವ್ರು ಎಷ್ಟು ಚಂದ ಹೇಳ್ತಿದ್ರಪ್ಪ ಅಂದ್ರ, ಎಷ್ಟು ಚಂದ ಹೇಳ್ತಿರಂದ್ರ, ಅಂಬಿಗ ಅಂಬಿಗ ಎಂದು ಒಂದು ನುಡಿಯದೆ ನಂಬಿದರೆ ಒಂದೇ ಹುಟ್ಟಲಿ ಕಡೆ ಹಾಯಿಸುವೇನು ಅಂಬಿಗರ ಚೌಡಯ್ಯ. ನೋಡು, ನನಗೆ ಅಂಬಿಗ ಅಂಬಿಗ ಅಂತೇಳಿ ಕೆಟ್ಟ ಮಾತಾಡಬೇಡ, ತುಚ್ಛವಾಗಿ ನೀವು ಮಾತಾಡೋದು.
ನನ್ನನ್ನ ನೀವು ನಂಬ್ಕೊಂಡು ಇಲ್ಲಿ ಕೂತಿರ್ತೀರಲ್ಲ, ಒಂದೇ ಹುಟ್ಟಿಲೆ ಏನು ಮಾಡ್ತೀನಿ, ಈ ದಂಡೆಯಿಂದ ಆ ದಂಡೆಗೆ ನಿಮ್ಮನ್ನು ಸುರಕ್ಷಿತವಾಗಿ ನಾನು ಒಯ್ಯುತ್ತೇನೆ ಅನ್ನತಕ್ಕಂಥದ್ದನ್ನು ಹೇಳ್ತೀನಿ. ಹೀಗೆ ಹೀಗೆ ಅಂಬಿಗರ ಚೌಡಯ್ಯನವರ ಬಗ್ಗೆ ನಾವು ಎಷ್ಟು ಇವತ್ತು ಮಾತಾಡಿದ್ರು ಕೂಡ ಏನಪ್ಪಾ ಅಂದ್ರ ಹಲವಾರು ವಚನಗಳು, ಸುಮಾರು ಸಾವಿರಾರು ವಚನಗಳಲ್ಲಿ ಈಗ ಒಂದು ಮಾಹಿತಿ ಪ್ರಕಾರ ಸುಮಾರು 300ರಷ್ಟು ಏನಪ್ಪಾ ಅಂದ್ರ ಅವ್ರ ವಚನಗಳು ಸಿಕ್ಕವ. ಇಷ್ಟೇ ಅವರ ವಚನಗಳಲ್ಲಿ ಏನಪ್ಪಾ ಅಂದ್ರ ಸಮಾಜದಲ್ಲಿ ಆಗತಕ್ಕಂಥ ಅನ್ಯಾಯದ ವಿರುದ್ಧ ಯಾರಿಗೂ ಅಂಜದೆ ಅಳುಕದೆ ಹರಿತವಾಗಿ ಮಾತಿನ ಹರಿತವಾಗಿ ಬರ್ದವರು. ಮತ್ತು ಅಷ್ಟೇ ಅಲ್ಲದೆ ಎಲ್ಲರನ್ನು ಒಳ್ಳೆಯ ದಾರಿಗೆ ತಗೊಂಡು ಹೋಗಿ ಎಲ್ಲ ಜನಾನುರಾಗಿ ಕೂಡ ಆಗಿದ್ರು. ಯಾರು? ಅಂಬಿಗರ ಚೌಡಯ್ಯ. ಸರಿ ದಾರಿಗೆಯನ್ನು ಒಯ್ತಿದ್ರು. ಯಾರು? ಅಂಬಿಗರ ಚೌಡಯ್ಯ. ಅದಕ್ಕೆ ಇವರಿಗೆ ಎಂತ ಶರಣರ ಅಂತೇಳಿ ಬಸವಣ್ಣನವರು ಕರ್ತಾರಪ್ಪ ಅಂದ್ರೆ ಇವರಿಗೆ ಶರಣರಲ್ಲೇ ನಿಜ. ಅದಕ್ಕ ಅಂಬಿಗರ ಚೌಡಯ್ಯನವರು ಗಂಗಾ ಮಸ್ತಕರು. ಗಂಗೆ ಅಂದ್ರೆ ಗೊತ್ತಲ್ಲ, ಗಂಗೆ ಎಲ್ಲಿರ್ತಾಳ? ಶಿವನ ಜಡೆಯಲ್ಲಿ ಪವಿತ್ರ ಅವರು. ನೀವು ಭಾಳ ಮಂದಿ ಇದ್ದೀರಲ್ಲ ಇಲ್ಲಿ, ಭಾಳ ಮಂದಿ ಇದ್ದೀರಲ್ಲ. ಅದಕ್ಕೆ ಇವತ್ತು ನಾವು ಯಾರ ಆದರ್ಶವನ್ನಾಗಿಟ್ಟುಕೊಂಡು ಬದುಕಬೇಕು ಇಲ್ಲಿ ಕಡಕೋಳದಲ್ಲಿ? ಅಂಬಿಗರ ಚೌಡಯ್ಯನವರು ಮತ್ತು ಮಡಿವಾಳೇಶ್ವರ ಇಬ್ಬರು ಒಂದೇ ಹೇಳ್ಯಾರ. ಅಂಬಿಗರ ಚೌಡಯ್ಯನವರು ನಿಜ ನಿಜ ಪ್ರಾಮಾಣಿಕರಾಗಿರಿ, ಸತ್ಯವಂತರಾಗಿರಿ ಅಂತ ಹೇಳ್ಯಾರ. ಕಡಕೋಳ ಮಡಿವಾಳಪ್ಪನವರು ಎಷ್ಟು ಹಾಡುಗಳು ಅದಾವ ತತ್ವ ಪದಗಳಲ್ಲಿನೂ ಕೂಡ ಸತ್ಯವಂತರಾಗಿರಿ ಅಂತೇಳಿ ಹೇಳ್ಯಾರ. ಅದಕ್ಕ ಇವತ್ತು ಅಂಬಿಗರ ಚೌಡಯ್ಯನವರು ನಾವು ಜಯಂತಿ ಮಾಡ್ತೇವಲ್ಲ, ಇದಕ್ಕೊಂದು ಅರ್ಥಪೂರ್ಣವಾಗಿರಬೇಕಾಗಿತ್ತಪ್ಪ ಅಂದ್ರ ನಾವು ಇಂದು ಅವರ ಒಂದು ವಚನದಂತೆ ನಾವು ಕೂಡ ಏನಪ್ಪಾ ಅಂದ್ರೆ ಇವತ್ತ ನಿಜ ನಿಜವನ್ನೇ ನುಡಿಯೋಣ, ಸತ್ಯವನ್ನೇ ನುಡಿಯೋಣ. ಅದಕ್ಕೊಂದು ಗಾದೆ ಮಾತು ಅದಲ್ಲ, ಯಾವ ಗಾದೆ ಮಾತು? ಸತ್ಯಕ್ಕೆ ಸಾವಿಲ್ಲ. ಇವತ್ತೊಂದು ಉದಾಹರಣೆಗೆ ಸತ್ಯಕ್ಕೆ ಸಾವಿಲ್ಲ ಅನ್ನತಕ್ಕಂಥದ್ದು ಒಂದು ಉದಾಹರಣೆ ಯಾರು? ನಮ್ಮ ನಿಜ ಶರಣ ಯಾರು? ನಿಜ ಹೇಳಿದ್ರು ಅವರು. ನಿಜಕ್ಕೆ ಏನಿಲ್ಲ, ನಿಜ ಅಂದ್ರೆ ಸತ್ಯ, ಸತ್ಯಕ್ಕೆ ಏನಿಲ್ಲ, ಸಾವಿಲ್ಲ. ಸೂರ್ಯ ಚಂದ್ರ ಇರುವರೆಗೂ ಯಾರು ಇರ್ತಾರಪ್ಪ ಅಂದ್ರ ಅಂಬಿಗರ ಚೌಡಯ್ಯನವರು ಇರ್ತಾರಲ್ಲ. ಅದೇ ತರವಾಗಿ ಏನಪ್ಪಾ ಅಂದ್ರ ಅಂಬಿಗರ ಚೌಡಯ್ಯನವರ ಒಂದು ನಾವು ಅವರ ಮಾರ್ಗದಲ್ಲಿ ನಾವು ಕೂಡ ಏನಾಗಮು, ಮೊದಲು ನಾವು ಸತ್ಯವಂತರಾಗಮು.
ಮೊದಲು ನಾವು ಸುಳ್ಳು ಹೇಳಬಾರದು, ಮೊದಲು ನಾವು ಕಳುವು ಮಾಡಬಾರದು, ಮೊದಲು ನಾವು ಪ್ರಾಮಾಣಿಕರಾಗಬೇಕು ಎಂದು ಹೇಳುತ್ತಾ ಈ ಒಂದು ಇವತ್ತಿನ ಒಂದು ಅರ್ಥಪೂರ್ಣವಾಗಿರ್ತಕ್ಕಂಥ ನಿಜ ಶರಣ ಅಂಬಿಗರ ಚೌಡಯ್ಯನವರ ಒಂದು 904ನೇ ಜಯಂತಿಯ ಒಂದು ಕಾರ್ಯಕ್ರಮವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದ ಪ್ರಯುಕ್ತ ನನಗೆ ಮಾತನಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ನನ್ನೆಲ್ಲ ಅಚ್ಚುಮೆಚ್ಚಿನ ಗುರುವೃಂದಕ್ಕೂ ಮತ್ತು ನನ್ನ ಎಲ್ಲ ಮುದ್ದು ವಿದ್ಯಾರ್ಥಿಗಳಿಗೂ ಮತ್ತು ಈ ವೇದಿಕೆ ಮೇಲೆ ಬಂದಿರತಕ್ಕಂಥ ಶಿಕ್ಷಣ ಪ್ರೇಮಿಗಳಿಗೂ ಮತ್ತೊಮ್ಮೆ ಮತ್ತೊಮ್ಮೆ ತಮ್ಮ ಧನ್ಯವಾದಗಳನ್ನು ಹೇಳಿ ನಾನು.